ಸರ್ವಜನಾಂಗದ ಶಾಂತಿಯ ತೋಟಕ್ಕೆ ನೈತಿಕ ಪೊಲೀಸ್ಗಿರಿಯ ಅಬ್ಬರವೇ ಗೊಬ್ಬರ. ಮೊಹಬ್ಬತ್ ಕಾ ದುಕಾನಲ್ಲಿ ಯಥೇಚ್ಛವಾಗಿ ಸೇಲ್ ಆಗ್ತಾ ಇರೋದೇ ನಫ್ರತ್ ಕಾ ಗುಲ್ಕನ್. ಏನಕ್ಕೆ ಇದೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ಇತ್ತೀಚೆಗೆ ಹಾನಗಲ್ಲಲ್ಲಿ ಒಂದು ಮುಸ್ಲಿಂ ಕೋಮಿನ ಮಹಿಳೆಯನ್ನ ಒಬ್ಬ ಕಾಫಿರನ ಜೊತೆ ನೋಡಿದ್ದಕ್ಕೆ ಒಂದು ರೂಮಲ್ಲಿ ಏಳು ಜನ ಮುಸ್ಲಿಂ ಕೋಮಿನ ಗಂಡಸರು ಆಕೆಯ ಮೇಲೆ ನೈತಿಕ ಪೊಲೀಸ್ಗಿರಿಯನ್ನ ನಡೆಸಿದ್ದಾರೆ. ಆಕೆಯನ್ನ ರೂಮಿಂದ ಆಚೆಗೆ ಎಳ್ಕೊಂಡು ಬಂದು ಆಕೆಯನ್ನ ಗ್ಯಾಂಗ್ ರೇಪ್ ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಆ ಮುಸ್ಲಿಂ ಕೋಮಿನ ಹೆಣ್ಣು ಮಗಳೇ ಮಾಡಿದ್ದಾಳೆ. ಆ ವಿಡಿಯೋನ ನೀವು ನೋಡಬಹುದು.
ए छुट रे वीडियो कहीं कर रहे हैं? होन छोड़ रे बा होन दे होन दे।
तेरी माँ की छूतीरी काढ काढ थकड़म पदा असली रांड की काढ तेरी माँ की छूतीरी।
ए तेरे फोटो मार, तेरे फोटो मार, फोटो फोटो मार तू। ओ अम्मा ने ए ना खसम
तेरे तू बच रही था मरात में तू नहीं मार रहे सो तेरी आधा भी देखो नहीं मार रहे सो मैं नहीं तो जल्दी लाल जल्दी एक ही मुंह दिखा, एक ही मुंह दिखा।
तू उसकी माँ क्या ए दिखा दिखा बे। ए जरा फोटो दिखा, ए सर सर
फिर फिर जरा देख लो।
ये आफ्ताब है
सर को दिया सर को फोटो। ए नकाब कर मो, नकाब कर मो।
हीरो फोटो यहाँ मिलते हैं तेरे उनकी कर रहा है।
ओए हेलो नकाब कर मो। की माँ की चूत सर रे की माँ की चूत नहीं है।
भैया बुला लेगा रे, तेरे बुला लेगा रे।
ए इस्लाम इस्लाम कबूल नहीं की तेरे फोटो मार तू, तेरे माँ फोटो मार।
ಮಣಿಪುರಲ್ಲಿ ಆದ ಆ ಹೇಯ ಕೃತ್ಯವನ್ನ ರಾಜಕೀಯ ಪಕ್ಷಗಳು ತನ್ನ ಬೇಳೆಯನ್ನ ಬೇಯಿಸ್ಕೊಳ್ಳೋದಕ್ಕೆ ಯೂಸ್ ಮಾಡಿದ್ರು. ಆಕೆಯನ್ನ ಭಾರತದ ಮಗಳು ಅಂತ ಕರೆದ್ರು, which is true, ನಾವು ಒಪ್ತೀವಿ, ಆಕೆಯು ಕೂಡ ಭಾರತದ ಮಗಳೇ. ಆದರೆ ಇಲ್ಲಿ ಈಕೆಗೆ ಗ್ಯಾಂಗ್ ರೇಪ್ ಆಯ್ತಲ್ಲ ಮುಸ್ಲಿಂ ಕೋಮಿನ ಹೆಣ್ಣು ಮಗಳಿಗೆ, ಈಕೆ ಭಾರತದ ಹೆಣ್ಣು ಮಗಳಲ್ವಾ, ಈಕೆ ಪಾಕಿಸ್ತಾನದ ಮಗಳ? ಹಾಗಾದ್ರೆ ಈ ವಿಷಯವನ್ನ ನ್ಯಾಷನಲ್ ಮೀಡಿಯಾ ಕವರ್ ಮಾಡಿದ ತಕ್ಷಣ ಪೊಲೀಸರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ನಾವು ಅದೇನೋ ಒಂದು ಇಬ್ಬರನ್ನ ಅರೆಸ್ಟ್ ಮಾಡಿದ್ದೀವಿ, ಅದೇನೇನೋ ಇನ್ವೆಸ್ಟಿಗೇಷನ್ ಎಲ್ಲ ಮಾಡ್ತೀವಿ ಅಂತ. ನಾವು the accused, ಇಲ್ಲಿ ಅಕ್ಯೂಸ್ಡ್ ಒಬ್ಬ ಮುಸ್ಲಿಂ ಕೋಮಿಗೆ ಸೇರಿದವನಾಗಿರೋದ್ರಿಂದ ಅಥವಾ ಮುಸ್ಲಿಂ ಕೋಮಿಗೆ ಸೇರಿದವರಾಗಿರೋದ್ರಿಂದ ಈ ಕೇಸ್ ಏನಾಗಬಹುದು ಅನ್ನೋದನ್ನ ನಿಮ್ಮ ಊಹೆಗೆ ಬಿಡ್ತೀನಿ. ಆದರೆ ಇದೇ ಥರದ ದೌರ್ಜನ್ಯ ಉತ್ತರ ಪ್ರದೇಶದಲ್ಲೋ ಎಂ ಪಿಯಲ್ಲೋ ಆಗಿದ್ದಿದ್ರೆ ಏನಾಗಿರ್ತಾ ಇತ್ತು ಗೊತ್ತಾ? ಬರೀ ರೇಪು, ಕೊಲೆ, ಸುಲಿಗೆ, ಮಾಫಿಯಾಗಳಿಗೆ ಹೆಸರಾಗಿದ್ದ ಉತ್ತರ ಪ್ರದೇಶ ಇವತ್ತು ಭಾರತದ ಎರಡನೆಯ ಅತಿದೊಡ್ಡ ಆರ್ಥಿಕ ರಾಜ್ಯವಾಗಿ ಬೆಳೆದಿದೆ. ಎರಡು ಲಕ್ಷ ಕೋಟಿಯಷ್ಟು ರಫ್ತು ಮಾಡ್ತಾರೆ ಆ ರಾಜ್ಯದಿಂದ. ಇನ್ನು ಅಲ್ಲಿನ ಲಾ ಅಂಡ್ ಆರ್ಡರ್ ಸಿಚುವೇಶನ್ ಬಗ್ಗೆ ನಾನೇನು ಹೇಳೋದೇ ಬೇಕಾಗಿಲ್ಲ, ನಿಮಗೆ ಗೊತ್ತಿರತ್ತೆ. ಇನ್ನು ಎರಡು ಸಾವಿರದ ಇಪ್ಪತ್ತೇಳರಷ್ಟೊತ್ತಿಗೆ ಉತ್ತರ ಪ್ರದೇಶನ ಬಡ್ಜೆಟ್ಟು ಒಂದು ಟ್ರಿಲಿಯನ್ ಡಾಲರ್ ಆಗಬೇಕು ಅನ್ನೋ ಮಾತಾಡ್ತಾ ಇದ್ದಾರೆ ಅಲ್ಲಿನ ಮುಖ್ಯಮಂತ್ರಿಗಳು. ಆದರೆ ಕರ್ನಾಟಕದ ಮುಖ್ಯಮಂತ್ರಿಗಳು, ಇಲ್ಲಿನ ಮಂತ್ರಿಗಳು ಏನ್ ಮಾತಾಡ್ತಾ ಇದ್ದಾರೆ ಗೊತ್ತಾ?
ಹಿಜಾಬ್ ಅದು ವಾಪಸ್ ತಗೊಬಿಡ್ತೀವಿ. ಈಗೇನು ಹಿಜಾಬ್ ಇಲ್ಲ ಈಗ.
ನೋ ಹಿಜಾಬ್. ಹಿಜಾಬ್ ಹಾಕೊಂಡು ಹೋಗ್ಬೋದು ಈಗ, ಗೊತ್ತಾಯ್ತಾ? ಹಾ, ಆದೇಶ ವಾಪಸ್ ತಗೊಳ್ಳಿ ಅಂತ ಹೇಳಿದ್ದೀನಿ ನಾನು.
ಐಡಿಯಾಲಜಿಕಲ್ ಇರಬಾರ್ದು ಅಂತ ತೆಗೆದು ಬಿಸಾಕಿದ್ದದು, ಬರೀ ತೆಗೆದಿದ್ದಲ್ಲ, ತೆಗೆದು ಬಿಸಾಕಿದ್ದದು.
ಕೋಟಿ ರೂಪಾಯಿಗಳನ್ನ ಅಲ್ಪಸಂಖ್ಯಾತ ವಿಭಾಗಕ್ಕೆ ಖರ್ಚು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ.
ಇಷ್ಟು ಕರ್ನಾಟಕ ಉತ್ತರ ಪ್ರದೇಶನ ಕತೆ ಆದರೆ ಗುಜರಾತ್ನ ಕಥೆಯೇ ಬೇರೆ. ಪ್ರಪಂಚದ ಅತಿ ದೊಡ್ಡ ಡೈಮಂಡ್ ಪ್ರಾಸೆಸಿಂಗ್ ಯೂನಿಟ್ ಈಗ ಸೂರತ್ತಲ್ಲಿದೆ. ಅದನ್ನ ಸೂರತ್ ಡೈಮಂಡ್ ಬೋರ್ಸ್ ಅಂತಾರೆ. ಭಾರತದ ಫೈನೆಸ್ಟ್ ಆಯಿಲ್ ರಿಫೈನರಿ ಗುಜರಾತ್ನಲ್ಲಿದೆ. ಭಾರತದ ವೆಲ್ ಪ್ಲಾನ್ಡ್ ಸ್ಮಾರ್ಟ್ ಸಿಟಿ ಗುಜರಾತ್ನಲ್ಲಿ ಬರ್ತಾ ಇದೆ. ಇದನ್ನೆಲ್ಲ ಎಲ್ಲ ಸ್ಟೇಟ್ಗಳು ಇವತ್ತಲ್ಲ ನಾಳೆ ಮಾಡಬಹುದೇನೋ, ಆದರೆ ಯಾವ ಸ್ಟೇಟ್ ಕೂಡ ಯೋಚನೆ ಮಾಡೋಕ್ಕಾಗದೇ ಇರುವಂತಹ ವಿಷನ್ಗಳು ಈ ಸ್ಟೇಟ್ನದಾಗಿದೆ. ಇವರು ಗುಜರಾತ್ನಿಂದ ಡೆಲ್ಲಿ ಹಾಗೂ ಬಾಂಬೆಗೆ ಡೆಡಿಕೇಟೆಡ್ ಫ್ರೈಟ್ ಕಾರಿಡಾರ್ ಮಾಡ್ತಾ ಇದ್ದಾರೆ. ಅಂದ್ರೆ ಡೈರೆಕ್ಟ್ ಆಗಿ ಗುಜರಾತಿಂದ ಈ ಎರಡೂ ರಾಜ್ಯಗಳಿಗೆ ರೈಲ್ವೆ ಕನೆಕ್ಷನ್ನ ಕೊಡ್ತಾ ಇದ್ದಾರೆ. ಸೊ ಅಲ್ಲಿನ ರೈತರು ಅವ್ರು ಬೆಳೆದಿದ್ದನ್ನ ಡೈರೆಕ್ಟ್ ಆಗಿ ಎರಡು ರಾಜ್ಯಗಳಿಗೂ ಎಕ್ಸ್ಪೋರ್ಟ್ ಮಾಡಬಹುದು ಅಂತ. ಇದರಿಂದ ಆ ರಾಜ್ಯದ ಎಕ್ಸ್ಪೋರ್ಟು ಜಾಸ್ತಿ ಆಗತ್ತೆ, ಜೊತೆಗೆ ಒಳ್ಳೆ ಬೆಲೆನೂ ಸಿಗತ್ತೆ. ಸೊ ಈ ವಿಷನ್ನು ಬೇರೆ ರಾಜ್ಯಗಳಲ್ಲಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಕರ್ನಾಟಕದ ವಿಷನ್ ಏನ್ ಗೊತ್ತಾ?
ಏನಾಗ್ತಾ ಇದೆ, ನಾಲ್ಕು ಕೋಟಿ ಐದು ಕೋಟಿಗೆ ಕೆಲವು ಮದ್ಯಮ ಅಂಗಡಿಗಳನ್ನ ಅವ್ರ ಲೈಸೆನ್ಸ್ಗಳನ್ನ ಮಾರ್ತಾ ಇದ್ದಾರೆ. ಹೆಚ್ಚಿಗೆ ಜನರಿಗೆ ಉದ್ಯೋಗ ಕೊಡಬೇಕು. ಅದಕ್ಕೆ ಎಲ್ಲಿ ಮಾಡಬೇಕು, ಏನು ಮಾಡಬೇಕು ಅಂತ ತೀರ್ಮಾನ ಮಾಡ್ತೀವಿ. ಆದರೆ ಒಂದು ಕುಡಿಯೋದನ್ನ ನೀವು ತಪ್ಸೋಕ್ಕಾಗ್ತಾ ಇಲ್ಲ, ನಾವು ತಪ್ಸೋಕ್ಕಾಗ್ತಾ ಇಲ್ಲ. ಸೊ ಅದನ್ನು ನೋಡೋಣ, ಉದ್ಯೋಗ ಯಾವ ರೀತಿ ಮಾಡಬೇಕು ಅಂತ. ಹಳ್ಳಿಯಲ್ಲಿ ಅವಶ್ಯಕತೆ ಇಲ್ಲ, ಬಟ್ ಅದನ್ನು ಸ್ಟ್ರೀಮ್ ಲೈನ್ ಮಾಡಬೇಕು ಅನ್ನೋದು ಒಂದು ಚಿಂತನೆ ಇದೆ.
ಅಲ್ಲ ಆಶೀರ್ವಾದ ಮಾಡಿದ. ಇವತ್ತು ಅವನ ಕೃಪೆಯಿಂದ ರಾಜ್ಯದಲ್ಲಿ ಸರ್ಕಾರ ಬಂದಿದೆ. ಇವತ್ತು ಅವನ ಕೃಪೆಯಿಂದ ರಾಜ್ಯದಲ್ಲಿ ಸರ್ಕಾರ ಬಂದಿದೆ. ಶಾಸಕನಾಗಿ ಇವತ್ತು ಗೃಹ ಸಚಿವನಾಗಿದ್ದೇನೆ.
ಮೈಸೂರು ವಿಮಾನ ನಿಲ್ದಾಣಕ್ಕೂ ಕೂಡ ಟಿಪ್ಪು ಸುಲ್ತಾನ್ ಹೆಸರು ಪ್ರಸ್ತಾಪ ಮಾಡ್ತೀನಿ.
ಸೊ ಹೀಗೆ ಬೇರೆ ರಾಜ್ಯಗಳೆಲ್ಲ ಒನ್ ಟ್ರಿಲಿಯನ್ ಡಾಲರ್ ಎಕಾನಮಿ ಮಾಡಬೇಕು, ವರ್ಲ್ಡ್ಸ್ ಬಿಗ್ಗೆಸ್ಟ್ ಆಫೀಸ್ ಸ್ಪೇಸ್ ನಮ್ಮದೇ ಇರಬೇಕು ಅಂತೆಲ್ಲ ಮಾತಾಡ್ತಾ ಇದ್ರೆ, ಕರ್ನಾಟಕದಲ್ಲಿ ನಾವಿನ್ನ ಲಾ ಆ್ಯಂಡ್ ಆರ್ಡರ್ ಸಿಚುವೇಶನ್ ಸರಿ ಇಲ್ಲ, ಕರೆಂಟ್ ಇಲ್ಲ, ನೀರಿಲ್ಲ ಅಂತ ಮಾತಾಡ್ತಾ ಇದ್ದೀವಿ. ಇನ್ನು ಮನೆಯಲ್ಲಿ ಲೈವ್ ಗ್ರೆನೇಡು, ಪಿಸ್ಟೂಲ್ಗಳು, ಬುಲೆಟ್ಗಳು ಸಿಕ್ಕಿದ್ರು ಕೂಡ ಆ ಟೆರರಿಸ್ಟ್ಗಳನ್ನು ಟೆರರಿಸ್ಟ್ ಅಂತ ಕರೆಯೋಕ್ಕಾಗದೇ ಇರುವಂತಹ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರನ್ನ ಥಗ್ಸ್ ಅಂತ ಕರೆದ್ರು. ಸೊ ಈಗ ಈ ರೇಪಿಸ್ಟ್ಗಳನ್ನು ಥೆರಪಿಸ್ಟ್ ಅಂತ ಕರೆದ್ರು ನಾವೇನು ಆಶ್ಚರ್ಯ ಪಡೋದು ಬೇಕಾಗಿಲ್ಲ, ಏನಂತ ಕರೀತಾರೆ ಅಂತ ಕಾದು ನೋಡೋಣ. ಇನ್ನು I N D I ಅಲಯನ್ಸ್ನ ಆಮ್ ಆದ್ಮಿ ಪಕ್ಷ ಡೆಲ್ಲಿಯಲ್ಲಿ ಗ್ಯಾಂಗ್ ರೇಪ್ ಮಾಡಿದವರಿಗೆ ಟೇಲರಿಂಗ್ ಮಿಷಿನ್ ಕೊಟ್ಟಿದ್ರು. ಸೊ ಇಲ್ಲಿ ಇದೇ I N D ಐನ ಮೈತ್ರಿ ಪಕ್ಷ ಕಾಂಗ್ರೆಸ್ ಈ ರೇಪಿಸ್ಟ್ಗಳಿಗೆ ಟೇಲರಿಂಗ್ ಮಿಷಿನ್ ಕೊಡ್ತಾರಾ, ವಾಷಿಂಗ್ ಮಿಷಿನ್ ಕೊಡ್ತಾರಾ ಅನ್ನೋದೇ ಯಕ್ಷ ಪ್ರಶ್ನೆ.